Hey guys, welcome back to my YouTube channel. Yes, ಇನ್ನಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ, ಎಲ್ಲಿ ಸುಬ್ಬು ಸಿಸ್, ಎಲ್ಲಿ ಸುಬ್ಬು, ಎಲ್ಲಿ ಸುಬ್ಬು ಎಲ್ಲಿ ಅಂತ ತುಂಬ ಕಾಮೆಂಟ್ಸ್ ಯೂಟ್ಯೂಬ್ ವೀಡಿಯೋಸಲ್ಲಿ. ಎಸ್, ಇವಾಗ ಸುಬ್ಬು ನನ್ನ ಮನೆಗೆ ಇನ್ವೈಟ್ ಮಾಡಿದ್ದಾಳೆ. ನನ್ನ ಬರ್ಡೇ ಅಲ್ವಾ, ಹಾಗಾಗಿ. ಸೊ ಎಸ್, ಸುಬ್ಬು ನನಗೋಸ್ಕರ ಸ್ಪೆಷಲ್ ಏನೋ ಮಾಡಿದ್ದಾಳಂತೆ. ನನಗೆ ಹೇಳಿಲ್ಲ ಏನು ಮಾಡಿದ್ದೀನಿ ಅಂತ. ಸೊ ಸರ್ಪ್ರೈಸ್, ನಾನೇ ಹೋಗಿ ನೋಡಬೇಕು. ಹಾಗೆ ವಿಡಿಯೋನೂ ಮಾಡಿರಲಿಲ್ಲ ಅಲ್ಲ, ಸೊ ವಿಡಿಯೋನೂ ಮಾಡೋಣ ಅಂತ. ಎಸ್, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸುಬ್ಬನ್ ವೆಯ್ಟ್ ಮಾಡೋಕ್ಕೆ. Yes guys, keep watching.
ಬನ್ನಿ.
ನೋಡಿ.
ಸೋನುವ ಇನ್ಸ್ಟಾಮಾರ್ಟಲ್ಲಿ ಇಲ್ಲಿ ನೋಡು, ಲೆಮನ್.
ಗೈಸ್, ಇನ್ಸ್ಟಾಮಾರ್ಟ್ ಲೆಮನ್ ನೋಡಿ. ಏ, ಆರೆಂಜ್ ಇರ್ಬೇಕೆ.
ಏ, ಲೆಮನ್ ಅದು.
ಹ್ಞೂ, ನೋಡಿ, ನಿಂಬೆ ಹಣ್ಣು. ಈ ನಿಂಬೆ ಹಣ್ಣಿನಂತ ಹುಡುಗಿ ಬದಲು ನೋಡು. ಹಾಡು ಗೈಸ್, ಹಂಸಲೇಖ ಅವರಿಗೆ, ಹಂಸಲೇಖ ಸರ್ ಹಾಡಿರೋ ಸಾಂಗ್ ಅದು. ಅವರ ಯಾರು ಗೊತ್ತಿಲ್ಲ, ಕಮೆಂಟ್ ಮಾಡಿ.
ಸಾಂಗ್ ಓಕೆ, ಲೆಮನ್ ಯಾಕೆ?
ಗೈಸ್ ನೋಡಿ, ತುಂಬ ಕ್ವಶನ್ಸ್ ಕೇಳ್ತಾ ಇದ್ರಿ. ಸೊ ಸುಬ್ಬು ಮೇಡಮ್ ಇಲ್ಲೇ ಇದ್ದಾರೆ, ಅವರೇ ಆನ್ಸರ್ ಮಾಡ್ತಾರೆ. ಸೋನು ಯಾಕೆ ನಿಮ್ಮ ಮದುವೆಗೆ ಬಂದಿಲ್ಲ ಅಂತ ಹೇಳಿ ಮೇಡಮ್. ಇವಳು ನನ್ನ ಮದುವೆಗೆ ಕರೀಲಿಲ್ಲ. ಅದು ಬಿಡ್ರಿ ಗೈಸ್, ಮದುವೆಗೆ ಒಂದು ಬಟ್ಟೆ ಕೊಡ್ಸೋಳ.
ಏನಿಲ್ಲ ಮತ್ತೆ. ನೀನ್ ಬಂದ ನೀನು?
ಬಂದು ರಿಸೆಪ್ಷನ್ ಅಲ್ಲಿ ಕೊಡಿಸ್ತಿದ್ಲಂತೆ.
ಇವಳು ಅದೆಲ್ಲ ಹೇಳ್ಬಾರ್ದು, ಬಟ್ ಆ ಒಂದು ರೀಸನಿಗೋಸ್ಕರ ನನ್ನ ಹತ್ರ ಮಾತಾಡ್ತಾ ಇರ್ಲಿಲ್ಲ ಆ ಟೈಮಲ್ಲಿ.
ಗೈಸ್, ನಾನು ನೋಡಕ್ ಬಂದಿರ್ಲಿಲ್ಲ ಇವಳು ಜೆಸ್ಸಿಗೆ. ಎಲ್ಲ ಬೇಡದೇ ಇರೋರೆಲ್ಲ ಬಂದಿದ್ದಾರೆ, ಇವಳೇ ಬಂದಿಲ್ಲ.
ನನ್ನ ಮದ್ವೆ ಟೈಮಲ್ಲಿ ಹಂಗಾಗಿತ್ತು. ನಾನು ಶಾಪಿಂಗ್ ಅದು ಇದು ಅಂತ ಹೇಳಿ ಅದು.
ಅದು ಬಿಡಿ, ನಾನು ಜೈಲಿಂದ ಬಂದಿದ್ದೀನಿ, ರಿಲೀಸ್ ಆಗಿದ್ದ ದಿನಾನೇ ಇವಳು ಗೊತ್ತಿತ್ತು ಅವತ್ತೇ ಅಂತ. ಅವತ್ತೇ ಬುಕ್ ಮಾಡಿಕೊಂಡು ಊರಿಗೆ ಹೋಗಿದ್ದಾಳೆ. ಅವತ್ತು ನೋಡ್ಬಿಟ್ಟು ಊರಿಗೆ ಹೋಗ್ಬೋದಿತ್ತು ತಾನೇ? ಇವಾಗ ಕೇಳಿ, ನೀವು ಕೇಳಿ.
ಅವತ್ತು ಆಲ್ರೆಡಿ ನಾನು
ಕ್ವಶನ್ ಮಾಡಿ, ನೀವು ಕ್ವಶನ್ ಮಾಡಿ.
ಅವತ್ತು ಆಲ್ರೆಡಿ ಹೊರಟಾಗಿತ್ತು. ನಾನು ಬಸ್ಸಲ್ಲಿದ್ದಾಗ ನನಗೆ ಗೊತ್ತಾಗಿದ್ದು ಇವಳ್ದು ಅಂದ್ರೆ ರಿಲೀಸ್ ಆಗಿದ್ದಾಳೆ ಅಂತ ಹೇಳಿ. ಅವಾಗ ಗೊತ್ತಾಗಿದ್ದು ನನಗೆ. ನಾನು ಸಾಗರಿಗೆ ಕಾಲ್ ಮಾಡಿದಾಗ ಗೊತ್ತಾಗಿದ್ದು.
ಆಮೇಲೆ ಇನ್ನೊಂದು, ನಾವು ಜಗಳ ಮಾಡಿಲ್ಲ ಗೈಸ್.
ಸಾರಿ.
ಎಲ್ಲಿ ನಿಮ್ಮ ಸುಬ್ಬು ಸೀಸ್, ಎಲ್ಲಿ ನಿಮ್ಮ ಸುಬ್ಬು ಕರ್ಕೊಂಬಂದು ಇಟ್ಟಿದ್ದೀನಿ, ತಿನ್ನಿ ತಿನ್ನಿ. ನೋಡಿ ನೋಡಿ ನೋಡಿ, ಸುಬ್ಬು ಸೀಸ್ ಹೆಂಗಿದ್ದಾಳೆ.
ಅಯ್ಯೋ.
ಮದುವೆ ಆದ್ಮೇಲೆ ಎಲ್ಲ ದಪ್ಪ ಆಗ್ತಾರೆ, ಇವಳು ಸಣ್ಣ ಆಗ್ತಾ ಇದ್ದಾಳೆ. ಯಾಕೆ ಅಂತ ನನಗೆ ಗೊತ್ತಿಲ್ಲ.
ಏನಿಲ್ಲ, ಸ್ವಲ್ಪ ಡಯಟ್ ಮಾಡ್ತಾ ಇದ್ದೀವಿ ನಾವು.
ನಂತರ ಸ್ಲಿಮ್ ಆಗೋಕೆ.
ಹಂಗೇನಿಲ್ಲಪ್ಪ, ನೀನ್ ತುಂಬಾನೇ ಸ್ಲಿಮ್ ಇದೀಯಾ.
ಗೈಸ್ ನೋಡಿ ಗೈಸ್, ನಾನು ನೋಡಿ ಅಂದ ಆರ್ಮ್ಸ್ ಎಲ್ಲ ಹೆಂಗೆ ಬಂದಿದೆ ಏನೋ.
ಬಾಡಿ ಬಿಲ್ಡರ್ ಥರ ಫೋಟೋ ಶೂಟ್ ಮಾಡಿಸ್ತೀವಿ. ಸೊ ಗೈಸ್, ಇವ್ರು ನನಗೋಸ್ಕರ ಸ್ಪೆಷಲ್ ಏನೋ ಮಾಡಿದ್ದೀನಿ ಅಂತ ಹೇಳಲ್ಲ, ಇವಾಗ ತೋರಿಸ್ತೀನಿ.
ಇವಾಗಲೇ ಅಲ್ಲ, ಆಮೇಲೆ ತೋರ್ಸೋದು.
ಏ, ಹೊಟ್ಟೆ ಹಸಿತಿದೆ.
ಆಮೇಲೆ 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 ಆಮೇಲೆ.
ಇವಾಗಲೇ ಗೈಸ್.
ಫಸ್ಟ್ ಕೇಕ್ ಕಟಿಂಗ್ ಆಮೇಲೆ.
Okay, let start. This ಕಡಲೆ ಬೀಜ ನಂಗೆ ತುಂಬ ಇಷ್ಟ ಅಂತ ಅವ್ರು ತಂದಿರೋದು. Beautiful cake. Match box Subbi.
First ನೋಡು ಯಾವ ಥರ ಇದೆ.
ಹ್ಯಾಪಿ ಬರ್ತ್ಡೇ ಸೋನುಮಾ. ಬೇಬಿ ಅಂತ ಬರೆಸ್ತಾ ಇದ್ಲು, ಇವಾಗ ನೋಡಿ ಸೋನುಮಾ ಮದ್ವೆಗೆ ಬಂದಿಲ್ಲ ಅಂತ. ನೋ ಗೈಸ್, ಎಲ್ಲ ಇಷ್ಟೇ, ಎಲ್ಲ ಎಲ್ಲ ಇಷ್ಟೇ. ಒಂದು ಮದ್ವೆಗೆ ಹೋಗಿಲ್ಲ ಅಂತ ಹೇಳಿ ಬೇಬಿ ಹೋಗಿ ಸೋನುಮಾ ಆಯಿತು.
ಎಸ್, ಹೌದು,
ನೋಡಿ ಗೈಸ್.
ಚೆನ್ನಾಗಿದ್ಯಾ?
Match box,
match box ಇಲ್ಲ ಕಣೆ, ಗ್ಯಾಸಲ್ಲೇ ಎತ್ಕೊ ಬರ್ಬೇಕಷ್ಟೇ. ಗ್ಯಾಸಲ್ಲಿ ಎತ್ಕೊ ಬರ್ತೀನಿ.
ಮ್ಯಾಚ್ ಬಾಕ್ಸ್ ಇಟ್ಟಿಲ್ವಾ?
ಇಲ್ಲ.
ನೋಡಿ ಗೈಸ್, ಮ್ಯಾಚ್ ಬಾಕ್ಸ್ ಇಲ್ವಂತೆ. ಮದುವೆ ಆಗೈತೆ, ಒಲೆ ಹಚ್ಚಕ್ಕಾದ್ರೂ ಮ್ಯಾಚ್ ಬಾಕ್ಸ್ ಬೇಕಲ್ವಾ?
ಲೈಟ್ರ್ ಇದೆ ಅಲ್ಲಿ.
ಒಂದು ಲೈಟರ್ ತಗೊಂಬ. ಅಫಿಷಿಯಲ್ ಆಗಿ ಈಗೆಲ್ಲ ಲೈಟರ್ ಇಟ್ಕೊಳ್ಳೋದು.
ಆ ಲೈಟ್ರ್ ಅಲ್ಲ ಹೇಳಿದ್ದು, ಗ್ಯಾಸಿಗೆ.
ಗ್ಯಾಸ್ ಲೈಟರಾ? ಹಚ್ಚಬೇಕು ಮಾನವ. ಓ,
ಇದು ಇಡ್ಲಾ?
ಇಡು ಇಡು.
ಓಕೆ, ವಾವ್, ಚೆನ್ನಾಗಿದೆ. ನೀನು ಒಬ್ಬಳೇ ಇರು ಫ್ರೇಮಲ್ಲಿ, ಚೆನ್ನಾಗಿ ಕಾಣ್ತೀಯ.
ನೀನು
ನಾನು ಹಿಡ್ಕೊತೀನಿ ಇಲ್ಲಿ cake. Okay, happy birthday to you, happy birthday to you.
to me, birthday to me, happy birthday to me my dear Sonu. Guys, ನನಗೆ ಜಾಸ್ತಿ ಸೆಲ್ಫ್ ಲವ್, ಹಾಗಾಗಿ ಅಲ್ವೇ ಸುಬ್ಬಿ?
Yes,
cake cutting ಆದಮೇಲೆ ಇದು ಮನೆಗೆ ತೊಗೊಂಡೋಗ್ತೀನಿ, ಚೆನ್ನಾಗೈತೆ.
happy birthday baby ಮಾ.
ಓ, ಇದು ನಿಂಗೆ ಗೈಸ್, ನಮ್ಮ ಅಣ್ಣಂಗೆ ಇದು ಇಷ್ಟು ಸಾಕು.
ತಿನ್ನು.
ನನ್ನ ಹೆಸ್ರನ್ನೇ ಕುಯ್ದಾಕ್ಬಿಡ್ಲತ್ತ.
ಇಲ್ಲ, ಹೆಸರು ಇಲ್ಲೇ ಇದೆ ಕಣೆ.
ಇದು ಕುಯ್, ಕಟ್ ಮಾಡಿ ಕಟ್ ಮಾಡಿ ಹೋದ್ರಾಯ್ತು. ನಾನೇ ಇದೀನಿ ಜೊತೆಯಲ್ಲಿ, ನನ್ನ ಹೆಸರು ಹೋದ್ರಾಯ್ತು.
ಅಲ್ವಾ?
ಗೈಸ್, ಇನ್ನೊಂದೇನು ಗೊತ್ತಾ? ಸುಬ್ಬು ಏನು ಯಾರಿಗೆ ಏನೇ ಕೊಡಬೇಕಾದ್ರೂ ಇಷ್ಟಿಷ್ಟು ಕೊಡಲ್ಲು, ತುಂಬಿ ತುಂಬಿ ಕೊಡ್ತಾಳೆ. ನೋಡಿ ನಮ್ಮ ಅಣ್ಣನೇ, ಅಯ್ಯೋ ದೇವ್ರೆ. ಗೈಸ್ ನೋಡಿ, ಸುಬ್ಬುನೇ ಮಾಡಿರುವಂತಹ ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ.
ನೋಡಿ ಗೈಸ್, ಆನಿಯನ್. ಇದು ಚಿಕನ್ ಕೈಮಾ ಉಂಡೆನಾ ಇಲ್ಲ ಮಟನ್?
ಮಟನ್.
ಮಟನ್ ಕೈಮಾ ಉಂಡೆ. ಆಮೇಲೆ ಇದು?
ಇದು ಹಂಗೆ ಮಟನ್ ಬೇಯಿಸಿರೋದು, ಅಂದರೆ ಸುಮ್ಮನೆ.
ರೇಟಿಂಗ್ ಬೇಗ ಹಾಕು.
ಕುತ್ಕೊಂಡು ನೀನು ಫಸ್ಟು.
ನೋಡಿ, ನೋಡ್ತಾ ಇದ್ರೇನೆ ತಿನ್ಬೇಕು. ಒಂದೇ ಒಂದು ಮಿಸ್ ಆಗಿದೆ.
ಹಾಕ್ಲಾ?
ಒಂಚೂರು ಇಲ್ಲಿಗೆ ಹಾಕು, ಸಾಕು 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 ಸಾಕು. ಸೊ ಇವಾಗ ಬ್ಯಾಟಿಂಗ್ ಮಾಡೋಣ. ಏನು ಸಖತ್ತಾಗಿ ಮಾಡಿದಳು ಗೊತ್ತಾ ಸುಬ್ಬು?
ಏನಾಯ್ತು?
ಓಪನ್ ಮಾಡು. ಏನಿದು? ಯಾವ ಐಸ್ ಕ್ರೀಮ್?
ಮಟ್ಕಾ ಕುಲ್ಫಿ.
ಮಡ್ಕಾ ಕುಲ್ಫಿ ಗೈಸ್, ಟೇಸ್ಟ್ ಮಾಡೋಣ ಗೈಸ್. ಇನ್ನೊಂದು, ನನಗೆ ವಾಯ್ಸ್ ಹೋಗ್ಬಿಡಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಸ್ಯಾಟರ್ಡೇ ಅದೇ ಮ್ಯಾಚ್ ಬೇರೆ ಇತ್ತಲ್ವಾ, ಹಾಗೆ ಹಂಗೆ ಚಿಲ್ ಮಾಡೋಣ ಅಂತ. ಇನ್ನೇನು ಬರ್ಡೇ ಸಂಡೇ ಇದ್ರೂ ಇವತ್ತಿದ್ರೂ ಇವತ್ತು ನಾನೇನು ಚಿಲ್ ಮಾಡೋಕ್ಕಾಗಲ್ಲ, because ನಾಳೆ ವರ್ಕೌಟ್ ಇರೋದ್ರಿಂದ ನಾನೇನು ಮಾಡೋಕ್ಕಲ್ಲ ಅಂತೇಳಿ ಸ್ಯಾಟರ್ಡೇ ನಿನ್ನೆನೇ ಫುಲ್ ಚಿಲ್ ಮಾಡಿ ಅದು ಇದು ಮಾಡಿದ್ದೆ. ಸೊ ಸ್ವಲ್ಪ ಗಂಟು ಹೋಗ್ಬಿಡಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ವಾಯ್ಸ್ ಸರಿ ಬರ್ತಿಲ್ಲ ಅಂದರೆ. ಎಸ್, ಇದನ್ನ ಹೇಳಕ್ಕೇನೆ ತುಂಬ ಜನ ಕೇಳಿದ್ರಿ, ಯಾಕೆ ನಿಮ್ಮ ವಾಯ್ಸ್ ಒಂಥರ ಕರ್ಕಶವಾಗಿದೆ ಕರ್ಕಶವಾಗಿದೆ ಅಂತ ಕೇಳ್ತಾ ಇರಿ. ಗಂಟ್ಲು ಕಟ್ಕೊಂಡಿರ್ತಾರೆ. ಎಸ್, ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ. ಮತ್ತು ಈ ನಡುವೆ ತುಂಬ ನೇರಳೆಹಣ್ಣು ಕೂಡ ತಿಂತಾ ಇದ್ದೀನಿ. ನಂಗೆ ನೇರಳೆಹಣ್ಣು ಯಾಕೋ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಈ ನಡುವೆ ಇಷ್ಟ ಆಗ್ತಿದೆ ಜಿಮ್ ನೇರಳೆ ಹಣ್ಣೆಲ್ಲ. ಸೊ ಹಾಗೆ ಸ್ವಲ್ಪ ಗಂಟ್ಲು ಕಟ್ಟಿದೆ.
ಅಲ್ಲಿಂದ ಆಗುತ್ತೆ.
ಮ್ಯಾಂಗೋ ಫ್ಲೇವರ್ ಚೆನ್ನಾಗಿದೆ ಗೈಸ್. ಇದು ಇವತ್ತಿನ ವ್ಲಾಗ್ ನಂದು ಸುಬ್ಬುದು. ಆದಷ್ಟು ಬೇಗ ಇನ್ನು ಜಾಸ್ತಿ ಜಾಸ್ತಿ ಸುಬ್ಬು ಜೊತೆ ವೀಡಿಯೋಸ್ ಮಾಡ್ತೀನಿ.
ಆಯ್ತು.
ನೆಕ್ಸ್ಟು ಸುಬ್ಬು ಜೊತೆ ಯಾವ ವ್ಲಾಗ್ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಹೇಳು.
ಬಾಯ್.